ಪ್ರಶ್ನೆ: ದೇವರು ಎಲ್ಲಲ್ಲಿ ವಾಸಿಸುತ್ತಾನೆ? ಉತ್ತರ: ಮೊದಲನೆಯದು, ದೇವರು ಮನುಷ್ಯನು ಸಮೀಪಿಸದ ಸ್ಥಳದಲ್ಲಿ ವಾಸಿಸುತ್ತಾನೆ. 1 ತಿಮೋಥಿಯ 6:16. ಆ ಏನಾದರೂ ಅವಿನಾಶಿಯೂ ಮಾನವರು ಸಮೀಪಿಸಲಾರದ ಬೆಳಕಿನಲ್ಲಿ ವಾಸಿಸುವವನೂ ಆಗಿದ್ದಾನೆ. ಯಾರೂ ಆತನನ್ನು ಕಂಡಿಲ್ಲ, ನೋಡಲಾರರು. ಆತನಿಗೆ ಮಾತ್ರ ಮಾನ ಮತ್ತು ಶಾಶ್ವತ ಶಕ್ತಿಯು ಸೇರಿರಲಿ. ಆಮೆನ್. ಯೋಬ 9:11. ಅವನು ನನ್ನ ಬಳಿಯಿಂದ ಹಾದು ಹೋಗುವನು, ಆದರೆ ನಾನು ಅವನನ್ನು ನೋಡುವುದಿಲ್ಲ. ಅವನು ನನ್ನ ಮುಂದೆ ನಡೆಯುವನು, ಆದರೆ ನಾನು ಗಮನಿಸುವುದಿಲ್ಲ. ಯೋಬ 23:3, 8, 9. ನಾನು ಮುಂದೆ ಹೋದರೆ ಆತನು ಅಲ್ಲಿಲ್ಲ, ಹಿಂಬದಿಗೆ ಹೋದರೆ ಅವನನ್ನು ಕಾಣಲಾರೆನು. ಆತನು ಎಡಗಡೆ ಕಾರ್ಯನಿರ್ವಹಿಸಿದರೂ ನಾನು ಅವನನ್ನು ಕಾಣಲಾರೆನು, ಬಲಗಡೆ ಅಡಗಿಕೊಂಡರೂ ನಾನು ಅವನನ್ನು ಕಾಣಲಾರೆನು. ನಿರ್ಗಮಕಾಂಡ 33:20. ನೀನು ನನ್ನ ಮುಖವನ್ನು ನೋಡಲಾರೆ, ಏಕೆಂದರೆ ಮನುಷ್ಯನು ನನ್ನ ಮುಖವನ್ನು ನೋಡಿ ಬದುಕಲಾರನು ಎಂದು ಆತನು ಹೇಳಿದರು. ಯೋಹಾನ 1:18. ಯಾವನೂ ದೇವರನ್ನು ನೋಡಿಲ್ಲ, ತಂದೆಯ ಹೃದಯದಲ್ಲಿರುವ ಏಕೈಕ ಮಗನೇ ಆತನನ್ನು ಪ್ರಕಟಿಸಿದನು. ಇಬ್ರಿಯರಿಗೆ 11:27. ಅವನು ನಂಬಿಕೆಯ ಮೂಲಕ ಈಜಿಪ್ಟಿನಿಂದ ಹೊರಟನು, ಅರಸನ ಕೋಪದಿಂದ ಹೆದರಲಿಲ್ಲ, ಅವನು ಕಾಣದವನನ್ನು ಕಂಡಂತೆ ಸ್ಥಿರನಾಗಿದ್ದನು. ಎರಡನೆಯದು, ದೇವರು ಸ್ವರ್ಗದಲ್ಲಿ ವಾಸಿಸುತ್ತಾನೆ ಮತ್ತು ಸ್ವರ್ಗವನ್ನು ಮೂರನೇ ಆಕಾಶ ಎಂದು ಕರೆಯುತ್ತಾರೆ. ಇಬ್ರಿಯರಿಗೆ 9:24. ಕ್ರಿಸ್ತನು ಮನುಷ್ಯರ ಕೈಗಳಿಂದ ನಿರ್ಮಿಸಲಾದ ಪರಿಶುದ್ಧ ಸ್ಥಳಕ್ಕೆ ಪ್ರವೇಶಿಸಲಿಲ್ಲ, ಆದರೆ ಸ್ವರ್ಗಕ್ಕೆ ಪ್ರವೇಶಿಸಿ ದೇವರ ಸನ್ನಿಧಿಯಲ್ಲಿ ಈಗ ನಮವಾಗಿ ಕಾಣಿಸಿಕೊಂಡನು. 2 ಕೊರಿಂಥದವರಿಗೆ 12:2. ಕ್ರಿಸ್ತನಲ್ಲಿ ಒಬ್ಬನು 14 ವರ್ಷಗಳ ಹಿಂದೆ ಮೂರನೇ ಆಕಾಶಕ್ಕೆ ಎತ್ತಲ್ಪಟ್ಟನು ಎಂಬುದನ್ನು ನಾನು ತಿಳಿದಿದ್ದೇನೆ. ಅವನು ದೇಹದಲ್ಲಿದ್ದಾನೋ ದೇಹದ ಹೊರಗಿದ್ದಾನೋ ನನಗೆ ತಿಳಿದಿಲ್ಲ, ದೇವರಿಗೆ ತಿಳಿದಿದೆ. ಮೂರನೆಯದು, ದೇವರು ಈ ನಕ್ಷತ್ರಗಳ ಮೇಲಿರುವಲ್ಲಿ ವಾಸಿಸುತ್ತಾನೆ. ಯೆಶಾಯ 14:13. ನಾನು ಆಕಾಶಕ್ಕೆ ಏರುತ್ತೇನೆ, ದೇವರ ನಕ್ಷತ್ರಗಳ ಮೇಲಾಗಿಯೇ ನನ್ನ ಸಿಂಹಾಸನವನ್ನು ಎತ್ತುತ್ತೇನೆ, ಉತ್ತರದ ಅತಿದೂರದಲ್ಲಿರುವ ಸಭಾಪರ್ವತದ ಮೇಲೆ ಕುಳಿತುಕೊಳ್ಳುತ್ತೇನೆ ಎಂದು ನೀನು ಮನಸ್ಸಿನಲ್ಲಿ ಹೇಳಿದ್ದೆ. ನಾಲ್ಕನೆಯದು, ದೇವರು ಅತ್ಯುನ್ನತ ಸ್ಥಾನದಲ್ಲಿ ವಾಸಿಸುತ್ತಾನೆ. ಲೂಕ 2:14. ಅತ್ಯುನ್ನತ ಸ್ಥಾನದಲ್ಲಿ ದೇವರಿಗೆ ಮಹಿಮೆ, ಭೂಮಿಯಲ್ಲಿ ಆತನು ಸಂತೋಷಿಸಿದ ಜನರಿಗೆ ಶಾಂತಿ. ಐದನೆಯದು, ದೇವರು ಆಕಾಶದಲ್ಲಿ ವಾಸಿಸುತ್ತಾನೆ. ಕೀರ್ತನೆ 123:1. ಆಕಾಶದಲ್ಲಿ ಕುಳಿತಿರುವ ಪ್ರಭುವೇ, ನಾನು ನನ್ನ ಕಣ್ಣುಗಳನ್ನು ನಿನ್ನ ಕಡೆ ಎತ್ತುತ್ತೇನೆ. ಮತ್ತಾಯ 6:9. ಆದದರಿಂದ ನೀವು ಹೀಗೆ ಪ್ರಾರ್ಥಿಸಿರಿ, ನಮ್ಮ ಸ್ವರ್ಗದಲ್ಲಿರುವ ತಂದೆಯೇ, ನಿನ್ನ ನಾಮವು ಪರಿಶುದ್ಧವಾಗಿರಲಿ. ಆರನೆಯದು, ದೇವರು ಆತ್ಮ ಮತ್ತು ಅಧಿಭೌತಿಕನು, ಆದ್ದರಿಂದ ಆತನು ಎಲ್ಲೆಡೆ ಇದ್ದಾನೆ. ಕೀರ್ತನೆ 139:7-8. ನಿನ್ನ ಆತ್ಮದಿಂದ ನಾನು ಎಲ್ಲಿಗೆ ಹೋಗಲಿ? ನಿನ್ನ ಸನ್ನಿಧಿಯಿಂದ ನಾನು ಎಲ್ಲಿಗೆ ಓಡಿಹೋಗಲಿ? ನಾನು ಆಕಾಶಕ್ಕೆ ಹೋದರೂ ನೀನು ಅಲ್ಲಿದ್ದೀಯಾ, ಪಾತಾಳದಲ್ಲಿ ಹಾಸಿಕೊಂಡರೂ ನೀನು ಅಲ್ಲಿದ್ದೀಯಾ. ಏಳನೆಯದು, ದೇವನು ಕಾಲಸ್ಥಳಗಳ ಮಿತಿಗಳಿಗೆ ಒಳಪಟ್ಟಿಲ್ಲ, ಆತನು ಆಕಾಶಮಂಡಲ ಮತ್ತು ಭೂಮಿಯನ್ನು ತುಂಬಿದ್ದಾನೆ. ಯೆರೆಮೀಯ 23:23-24. ಯೆಹೋವನು ಹೇಳುತ್ತಾನೆ, ನಾನು ಹತ್ತಿರದ ದೇವರಲ್ಲವೇ? ದೂರದ ದೇವರಲ್ಲವೇ? ಮನುಷ್ಯನು ರಹಸ್ಯ ಸ್ಥಳದಲ್ಲಿ ಅಡಗಿಕೊಂಡರೆ ನಾನು ಅವನನ್ನು ನೋಡಲಾರೆವೆ?